ನೋಡಿ, ಈಗ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನಿದೆ ಅದರ ಆದೇಶ ಕೂಡ ಬರೋದಿದೆ. ಹಾಗಾಗಿ ಅದನ್ನ ನೋಡಿಕೊಂಡು ಈಗ ಗುರುವಾರದವರೆಗೂ ವಿಚಾರಣೆಯನ್ನ ಮುಂದೂಡುವಂತಹ ಒಂದು ಬೆಳವಣಿಗೆ ಆಗ್ಬಹುದು, ಆ ಸಾಧ್ಯತೆಗಳಿದಾವೆ. ಬಟ್ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾ ಇದ್ದಾರೆ, ಬಟ್ ಇವತ್ತೇ ಮಧ್ಯಂತರ ಒಂದು ಆದೇಶವನ್ನ ಕೊಟ್ಬಿಡಿ ಅಂತೇಳಿ, ಅಂದ್ರೆ ತಡೆಯನ್ನ ನೀಡ್ಬಿಡಿ ರಾಜ್ಯಪಾಲರ ಈ ಪ್ರಾಸಿಕ್ಯೂಷನ್ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಮೆಹ್ತಾ ಅವರು ವಾದ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಪ್ರಭುಲಿಂಗ್ ನಾವದಿರು ಕೂಡ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅಧೀನ ನ್ಯಾಯಾಲಯದ ಪ್ರಕ್ರಿಯೆಗೆ ತಡೆ ನೀಡಬಹುದಲ್ವಾ? ನೋಡಿ, ನ್ಯಾಯಾಧೀಶ ನಾಗಪ್ರಸನ್ನ ಅವರ ಅಭಿಪ್ರಾಯ ಇದು. ನೀವು ನಿಮ್ಮ ಆಕ್ಷೇಪಣೆಗಳನ್ನ ಸಲ್ಲಿಸಿ ಅಂತ ಹೇಳಿದ್ದಾರೆ. ಏನೇನು ನಿಮಗೆ ಆಕ್ಷೇಪಣೆಗಳಿದೆಯೋ ಅದೆಲ್ಲವನ್ನು ಕೂಡ ನಮ್ಮ ಮುಂದೆ ಇಡಿ. ಇದು ಹೈಕೋರ್ಟ್ ವಿಚಾರಣೆಗೆ ಅಡ್ಡಿ ಆಗಬಾರದು. ಅಂದ್ರೆ ಜನಪ್ರತಿನಿಧಿಗಳ ಕೋರ್ಟ್ ಏನಿದೆ ಅದರ ಒಂದು ಆದೇಶ ಹೈಕೋರ್ಟ್ನ ಈ ವಿಚಾರಣೆಗೆ ಅಡ್ಡಿ ಆಗಬಾರ್ದು ಅನ್ನುವಂಥ ಅಭಿಪ್ರಾಯ. ಅಲ್ಲಿ ಆದೇಶ ಏನಾದರೂ ಬಂತಂದ್ರೆ ಸಮಸ್ಯೆ ಆಗ್ಬಿಡುತ್ತೆ ಅನ್ನೋದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಆಗಿದೆ. ಹಾಗಾಗಿ ಏನು ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಇದು ಒಂದೇ ದಿನಕ್ಕೆ ಮುಗಿಯುವಂಥದ್ದು ಬೆಳವಣಿಗೆ ಅಂತೂ ಖಂಡಿತ ಅಲ್ಲ. ಇವತ್ತೇ ಮಧ್ಯಂತರ ತಡೆ ನೀಡಿಬಿಡ್ಬೋದಾ, ಇವತ್ತೇ ಎಲ್ಲವೂ ಆದೇಶ ಬಂದ್ಬಿಡ್ಬೋದಾ? ಖಂಡಿತ ಆ ರೀತಿ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಇದು ಇನ್ನು ಬಹಳ ದಿನಗಳವರೆಗೆ ವಾದ ಪ್ರತಿವಾದಗಳು ನಡಿಬೇಕು, ಸುದೀರ್ಘ ವಿಚಾರಣೆ ಆಗಬೇಕು. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಆ ಒಂದು ತೀರ್ಪೇನಿದೆ ನಾಳೆ ಬರುವಂಥದ್ದು. ಹಾಗಾಗಿ ಅಲ್ಲಿ ಆದೇಶ ಏನಾದರೂ ಆಗ್ಬಿಟ್ರೆ ಇದಕ್ಕೆ ಅಂದ್ರೆ ಹೈಕೋರ್ಟ್ನ ವಿಚಾರಣೆಗೆ ಅದು ಅಡ್ಡಿಯನ್ನು ಉಂಟು ಮಾಡಬಹುದಲ್ವಾ ಆ ಬೆಳವಣಿಗೆ ಅನ್ನೋದು. ಹಾಗಾಗಿ ಈಗ ಗುರುವಾರಕ್ಕೆ ವಿಚಾರಣೆಯನ್ನ ಮುಂದೂಡಬಹುದಲ್ವಾ ಅಂಥೇಳಿ ಜಡ್ಜ್ ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಜೊತೆಗೆ ಈಗ ಮತ್ತೆ ವಕೀಲರು ಈಗ ನೇಮಕ ಆಗೋದಿದ್ರೆ ಅಥವಾ ಅಲ್ಲಿ ಆಕ್ಷೇಪಣೆಗಳಿದ್ರೆ ಅದನ್ನು ಕೂಡ ಸಲ್ಲಿಸೋಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಹೈಕೋರ್ಟ್ನಲ್ಲಿ ಈಗ ನಡೀತಾ ಇರುವಂತಹ ವಾದ ಪ್ರತಿವಾದ ಏನಿದೆ ಅದು ಬಿಸಿ ಇನ್ನೂ ಜಾಸ್ತಿ ಆಗ್ತಾ ಇದೆ. ಒಟ್ಟು ಒಂದು ಕಾನೂನಾತ್ಮಕವಾಗಿ ಮುಖ್ಯಮಂತ್ರಿಗಳಿಗೆ ಏನಾಗ್ಬೋದು ಇಲ್ಲಿ ಮುಖ್ಯಮಂತ್ರಿಗಳ ಈ ಕಾನೂನು ಸಮರ ಅನ್ನೋದು, ಯಾಕಂದ್ರೆ ಅಲ್ಲಿ ವಾದ ಮಂಡಿಸ್ತಾ ಇರುವಂಥವ್ರು ಎಲ್ಲರೂ ಸುಪ್ರೀಂ ಕೋರ್ಟ್ನಲ್ಲಿ ಸಾಕಷ್ಟು ರೀತಿಯಾದಂತಹ ಪ್ರಕರಣಗಳಿಗೆ ತಾರ್ಕಿಕ ಅಂತ್ಯ ಕಾಣಿಸಿದಂಥವ್ರು.